ಹಾಯ್, ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬ ತಡವಾಗಿ ವಿಡಿಯೋ ಬರ್ತಿದೆ, ಸಾರಿ. ಸೂರ್ಯ ತನ್ನ ದಕ್ಷಿಣ ಪಥದಿಂದ ಉತ್ತರಾಯಣ ಪಥಕ್ಕೆ ಬರುವ ಸಮಯವನ್ನು ಸಂಕ್ರಾಂತಿ ಹಬ್ಬ ಎಂದು ಕರೆಯುತ್ತೀವಿ ಅಲ್ವಾ? ಈ ಹಬ್ಬವನ್ನು ಒಂದೊಂದು ಕಡೆ ಮಾ ಒಂದೊಂದು ರೀತಿಯಲ್ಲಿ ಮಾಡ್ತೀವಿ. ಅಂದರೆ ಹಳ್ಳಿಗಳ ಕಡೆ ಹಸುಗಳನ್ನ ಸ್ನಾನ ಮಾಡಿಸಿ, ಅಲಂಕಾರ ಮಾಡಿ, ಬೆಂಕಿ ಕಿಚ್ಚು ಹಾರಿಸಿ ಅದ್ರ ಮೂಲಕ ಅಲ್ಲಿ ಆಚರಿಸ್ತಾರೆ. ಇನ್ನು ಕೆಲವು ಕಡೆ ಪೊಂಗಲ್ ಅಂತ ಕೂಡ ಆಚರಿಸ್ತಾರೆ. ಪೊಂಗಲ್ ಮಾಡಿ ಅವ್ರು ಆಚರಣೆ ಮಾಡ್ತಾರೆ. ಅದೇ ರೀತಿ ಗಾಳಿಪಟುವ ಗಾಳಿಪಟ ಬಿಡುವ ಮೂಲಕ ಕೂಡ ಹಬ್ಬವನ್ನು ಇದನ್ನು ಆಚರಿಸ್ತಾರೆ. ಯಾವುದೇ ರೀತಿ ಮಾಡಿದರೂ ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿರುವ ರೀತಿಯಲ್ಲಿ ನಾವು ಕೂಡ ಅದೇ ರೀತಿ ಮಾಡ್ತೀವಿ. ಈ ಹಬ್ಬವನ್ನು, ಹಬ್ಬ ಹರಿದಿನಗಳನ್ನು ಎಂದಿಗೂ ಯಾರೂ ಮರೆಯಬಾರದು. ಏಕೆಂದರೆ ನಮ್ಮ ಮಕ್ಕಳು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗಬೇಕಲ್ವಾ, ಅದಕ್ಕೋಸ್ಕರ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡೋಣ, ಕಷ್ಟ ಸುಖ ಏನೇ ಬಂದರೂ ಹಂಚಿಕೊಂಡು ಬಾಳೋಣ ಎಂಬ ಅರ್ಥ ಈ ಹಬ್ಬದಲ್ಲಿ. ಏನೇ ಬಂದರೂ ಹಂಚಿಕೊಂಡು ಬಾಳೋಣ ಎಂಬ ಅರ್ಥವನ್ನು ಈ ಹಬ್ಬ ನಮಗೆ ತಿಳಿಸುತ್ತದೆ ಅಲ್ವಾ? ಸೂರ್ಯನ ಕಿರಣಗಳಂತೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಆರೋಗ್ಯ, ಐಶ್ವರ್ಯ ಪ್ರಾಪ್ತಿಯಾಗಲಿ ಎಂದು ನಾನು ಕೂಡ ಹರಸುತ್ತೀನಿ. ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಒಳ್ಳೆತನ ನಮಗೂ ಕೂಡ ಕಾಯಲಿ ಎಂದು ನಾನು ಕೂಡ ಬಯಸುತ್ತೀನಿ. ಹಾಗೆ ಮಾರನೇ ದಿನ ಸ್ವಲ್ಪ ಅಕ್ಕಿ ಇತ್ತು, ರೇಷನ್ ಅಕ್ಕಿ ಎಲ್ಲ ತೊಳೆದು ಒಣಗಾಕ್ತಾಯಿದ್ದೆ. ಸ್ವಲ್ಪ ಹಸಿಟ್ಟು ಮಾಡಿ ಇಟ್ಕೊಂಡ್ರೆ ಮಕ್ಕಳು ರೊಟ್ಟಿ ಕೇಳ್ತಾರೆ, ರೊಟ್ಟಿ ಮಾಡಿಕೊಡೋಣ ಅಂತ. ಹಾಗೆ ನಮ್ಮ ಯಜಮಾನ್ರು ನೈಟ್ ಶಿಫ್ಟ್ ಹೋಗಬೇಕಾಗಿತ್ತು, ಮಗಳು ಊಟ ತಂದುಕೊಟ್ಲು, ತಿಂತಾಯಿದ್ದಾರೆ ಚಪಾತಿ. ತಿಂದ್ಬಿಟ್ಟು ಅವರು ಕೂಡ ನೈಟ್ ಶಿಫ್ಟ್ಗೆ ಹೋಗ್ತಾರೆ. ಹಾಗಾದರೆ ವೀಡಿಯೋ ಎಂಡಿಗೆ ಬಂದು ಸ್ನೇಹಿತರೆ, ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ನಮಗೆ ತಿಳಿಸ್ಕೊಡಿ. ಹೋಗಿ ಬರ್ತೀನಿ ಮುಂದಿನ ವೀಡಿಯೋದಲ್ಲಿ. ಹೋಗಿ ಬರಲಾ? ಬಾಯ್.